ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್, Sadhana_Academy ಶಿಕಾರಿಪುರದಿಂದ. ಸ್ನೇಹಿತರೆ, ರಾಯಚೂರಿನಲ್ಲಿ ರಾಜ್ಯದಲ್ಲಿಯೇ ಅತಿ ದೊಡ್ಡ ಸ್ಪರ್ಧಾತ್ಮಕ ಪರೀಕ್ಷಾ ಕಾರ್ಯಾಗಾರ ಫೆಬ್ರವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ತಾರೀಕು ನಡೀತಾ ಇದೆ. ಈ ಸಮಾರಂಭವು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಸಿಇಒ ಎಲ್ ರಾಯಚೂರು ಇವರ ಸಹಯೋಗದೊಂದಿಗೆ ಕೃಷಿ ವಿಶ್ವವಿದ್ಯಾಲಯದ ಆಡಿಟೋರಿಯಂನಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ ಫೆಬ್ರವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು. ಈ ಕಾರ್ಯಾಗಾರದ ವಿಶೇಷ ಏನಂದರೆ, ಕಾಂಪಿಟೇಟಿವ್ ಎಕ್ಸಾಮ್ ಬೇಕಾದ ಕಂಪ್ಲೀಟ್ ಸಿದ್ಧತೆ, ವಿದ್ಯಾರ್ಥಿಗಳ ಜೊತೆ ಇಂಟರಾಕ್ಷನ್ಸ್ ಇರುತ್ತೆ, ಏನೇನು ಬೇರೆ ಬೇರೆ central government, state government and public sector ಯೂನಿಟ್ಸ್ಗಳಲ್ಲಿರುವಂಥ ಉದ್ಯೋಗಾವಕಾಶಗಳ ಮಾಹಿತಿ ಮತ್ತು ಹೈಯರ್ ಅಫಿಷಿಯಲ್ಸ್ಗಳಿಂದ ಸಕ್ಸಸ್ ಟಿಪ್ಸ್ಗಳು, ವಿಷಯ ತಜ್ಞರಿಂದ ಆ ಸಬ್ಜೆಕ್ಟ್ಗಳ ಬಗ್ಗೆ ಅನಾಲಿಸಿಸ್ಗಳಾಗತ್ತೆ. ಜೊತೆಗೆ ಇಲ್ಲಿ ಬರೋ ವಿದ್ಯಾರ್ಥಿಗಳಿಗೆ ಎರಡು ದಿವಸವೂ ಕೂಡ ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆ ಇರುತ್ತೆ. ಒಟ್ಟು ಹನ್ನೆರಡು ಸೆಷನ್ಗಳು ಎರಡು ದಿವಸ ನಡೀತಾ ಇದೆ. ಈ ಸಮಾರಂಭವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀ ಚಂದ್ರಶೇಖರ್ ನಾಯಕ್ ಅವರು, I A S ಅಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ Shri Nikhil B I P S ಅಧಿಕಾರಿಗಳು, ಶ್ರೀ ಪಾಂಡ್ವೆ ರಾಹುಲ್ ತುಕಾರಾಮ್ ಸರ್ ಅವರು I A S ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಸಿ ಒ ಅವರು ಇರ್ತಾರೆ ಹಾಗೂ ಎಲ್ಲ ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳು ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಇದನ್ನು ರಾಜ್ಯ ಮಟ್ಟದ ಅತಿ ದೊಡ್ಡ ಕಾರ್ಯಾಗಾರ ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಇಲ್ಲಿ ನಾಲ್ಕು ಜನ I A S ಅಧಿಕಾರಿಗಳು, ಒಬ್ಬ I P S ಅಧಿಕಾರಿ, ನಾಲ್ಕು ಕೆ ಎಸ್ ಅಧಿಕಾರಿಗಳು, ಇಬ್ಬರು ಪ್ರೊಫೆಸರ್ಗಳು, ಒಬ್ಬ ನಿವೃತ್ತ ಸೇನಾಧಿಕಾರಿ, ಒಟ್ಟು ಹನ್ನೆರಡು ಜನರಿಂದ ವಿವಿಧ ಉದ್ಯೋಗಾವಕಾಶಗಳ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇರುತ್ತೆ. ಮತ್ತು ಒಂದು ರೀಸನ್ ಏನು ಅಂತಂದರೆ, ಟೂ ತೌಸಂಡ್ ಟ್ವೆಂಟಿ ತ್ರೀ ಜನವರಿಯಲ್ಲಿ ನಡೆದ ಸಮಾರಂಭದಲ್ಲಿ ನಾನು ಅಟೆಂಡ್ ಮಾಡಿದ್ದೆ. ನಮ್ಮ ಕ್ಯಾಮ್ರಾಗಳಲ್ಲಿ ಆ ಇಡೀ ಕ್ರೌಡನ್ನು ಒನ್ ಕ್ಯಾಮ್ರಾದಲ್ಲಿ ಕವರ್ ಮಾಡೋಕ್ಕಾಗಿಲ್ಲ, ತ್ರೀ ಡೈಮೆನ್ಷನಲ್ಲಿ ಕವರ್ ಮಾಡಿದಾಗ ಕ್ರೌಡ್ ಕವರೇಜ್ ಆಯಿತು. ಸುಮಾರು ಎರಡು ಸಾವಿರ ಹುಡುಗರು ಒಳಗಡೆ ಕುತ್ಕೊಂಡಿದ್ದಾರೆ. ಆ್ಯಂಡ್ then ಒಂದು ಒಂದೂವರೆ ಸಾವಿರ ಹುಡುಗರು ಆಡಿಟೋರಿಯಂ ಹೊರಗಡೆ ಎಲ್ ಇ ಡಿ ಸ್ಕ್ರೀನಲ್ಲಿ ವಾಚ್ ಮಾಡ್ತಾ ಇದ್ದಾರೆ. ಹತ್ತತ್ರ ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅದರ ಗ್ಲಿಂಪ್ಸಸ್ಗಳನ್ನ ಇಲ್ಲಿ ನೋಡ್ಬೋದು ನೀವು. ಇಷ್ಟು ದೊಡ್ಡ ಕಾರ್ಯಾಗಾರ ರಾಜ್ಯದಲ್ಲಿ ಬೇರೆ ಎಲ್ಲೂ ನಾನು ನೋಡಿಲ್ಲ. ಅದಕ್ಕಿಂತ ದೊಡ್ಡ ಸೆಷನ್ ಈ ಬಾರಿ ಆಗುತ್ತಿದೆ. ನೀವು ತಪ್ಪದೇ ಬರಬೇಕು. ಫೆಬ್ರವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು, ಗುರುವಾರ ಮತ್ತು ಶುಕ್ರವಾರ ಎರಡು ದಿನದ ಸೆಷನ್ಗಳಲ್ಲಿ ಕೂಡ ನಾನು ಇರ್ತೀನಿ. ಅದಕ್ಕೆ ಬೇಕಾದ ಹನ್ನೆರಡು ಸೆಷನ್ಗಳ ವಿಸ್ತೃತ ಮಾಹಿತಿಯನ್ನು Sadhana_Academy ಟೆಲಿಗ್ರಾಮಲ್ಲಿ ಹಾಕಿದ್ದೀವಿ. ಮಿಸ್ ಮಾಡದೆ ಜಾಯ್ನ್ ಆಗಿ. ನಾನು ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಮತ್ತು ಜಿಲ್ಲಾಡಳಿತ ಕಂಪ್ಲೀಟ್ ನಿಮಗೋಸ್ಕರ ಕಾಯ್ತಾ ಇರುತ್ತೆ ನಿಮ್ಮಲ್ಲಿ ಸ್ಪಾರ್ಕ್ ಕ್ರಿಯೇಟ್ ಮಾಡೋದಕ್ಕೆ. ಮಿಸ್ ಮಾಡದೆ ಬರಬೇಕು. Waiting for you. ನಮಸ್ಕಾರ.